ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ಹಾಗೂ ತೇಗೂರ ಗ್ರಾಮ ಪಂಚಾಯತ ಮತ್ತು ಕೆರೆ ಅಭಿವೃದ್ಧಿ ಸಮಿತಿ ಹಳೇ ತೇಗೂರ ಇವರ ಸಂಯುಕ್ತ ಆಶ್ರಯದಲ್ಲಿ ಹಾಗೂ ಪರಮಪೂಜ್ಯ ಪದ್ಮಭೂಷಣ ಡಾ ಡಿ ವೀರೇಂದ್ರ ಹೆಗ್ಗಡೆಯವರು ಹಾಗೂ ಮಾತುಶ್ರೀ ಡಾ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅಭಿವೃದ್ಧಿಗೊಳಿಸಿದ ಹಳೇ ತೇಗೂರ ಗ್ರಾಮದ ಆರುನೂರ ಐವತ್ತೈದನೇ ಜೋಗಿ ಕೆರೆಗೆ ಬಾಗಿನ ಅರ್ಪಣೆ ಮತ್ತು ಕೆರೆ ಅಂಗಳದಲ್ಲಿ ಗಿಡ ನಾಟಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಕೆರೆಗೆ ಬಾಗಿನ ಅರ್ಪಣೆ ಸಂದರ್ಭ ಮಳೆಯ ಆಗಮನ ವರುಣದೇವನ ಆಶೀರ್ವಾದ ಎಂದು ಜನರಲ್ಲಿ ಸಂತಸವನ್ನು ಉಂಟುಮಾಡಿತು ಶಿವ ಬಂದ ಯವ್ವ ಪೂಜಾರ ಕಾರ್ಯಕ್ರಮ ಚಂದ ಪೂಜಾರ ಕಾರ್ಯಕ್ರಮ ಚಂದ ಸೊಲ್ಲನು ಕೇರಾಕ ಶಿವ ಮನ ಮ್ಯಾಲಿರುವ ಮಾದೇವರ ಬಂದ ಮನದಾಗ ಯವ್ವ ಪೂಜಾರ ಕಾರ್ಯಕ್ರಮ ಚಂದ ಯವ ಪೂಜಾರ ಕಾರ್ಯಕ್ರಮ ಚಂದ ಧಾರವಾಡ ಜಿಲ್ಲಾದಾಗ ಚಂದ ಯವ ಪೂಜಾರ ಕಾರ್ಯಕ್ರಮ ಚಂದ ಯವ ಪೂಜಾರ ಕಾರ್ಯಕ್ರಮ ಚಂದ ಕೆರೆಯನ್ನು ಮಾಡ್ಯಾರ ಏನ್ ಚಂದ್ರ ಯೋಜನೆಯವರ ಸಹಕಾರ ನೀಡಾರ ಊರವರ ಯವ ಪೂಜಾರ ಕಾರ್ಯಕ್ರಮ ಚಂದ ಯವ ಪೂಜಾರ ಕಾರ್ಯಕ್ರಮ ಚಂದ ಅಲ್ಲಿಗೆ ಮುಖಾಕಿ ಹಾಕಿ ಎಲ್ಲರ ಸಲ್ಲ ಕೆಡಕ ಶಿವ ಯವ್ವ ಪೂಜಾರ ಕಾರ್ಯಕ್ರಮ ಚಂದ ಪೂಜಾರ ಕಾರ್ಯಕ್ರಮ ಚಂದ ಮಾಡ್ಯಾರ ಯೋಜನೆ ಬಾಗಿನ ಬಿಡಲು ಬಂದಾರ ಯವ್ವ ಪೂಜಾರ ಕಾರ್ಯಕ್ರಮ ಚಂದ ಬಾಗಿನ ಬಿಡಲು ಹಿರಿಯರು ಯವ ಪೂಜಾರ ಕಾರ್ಯಕ್ರಮ ಚಂದ ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ವಹಿಸಿದ ಶ್ರೀ ಪಂಚಾಕ್ಷರಿ ಮಹಾಸ್ವಾಮಿಗಳು ಶ್ರೀ ಗುರು ಮಡಿವಾಳೇಶ್ವರ ಮಠ ನಿಚ್ಚಣಕ್ಕೆ ಇವರ ಸಮ್ಮುಖದಲ್ಲಿ ಶ್ರೀಯುತ ಪ್ರದೀಪ್ ಶೆಟ್ಟಿ ಮಾನ್ಯ ಜಿಲ್ಲಾ ನಿರ್ದೇಶಕರು ಧಾರವಾಡ ಜಿಲ್ಲೆ ಇವರು ಕೆರೆಗೆ ಬಾಗಿನ ಅರ್ಪಣೆ ಮಾಡುವುದರೊಂದಿಗೆ ಪರಮಪೂಜ್ಯರು ಹಾಗೂ ಮಾತುಶ್ರೀ ಅಮ್ಮನವರ ಮಾರ್ಗದರ್ಶನದಂತೆ ರಾಜ್ಯಾದ್ಯಂತ ಈಗಾಗಲೇ ಸುಮಾರು ಏಳುನೂರ ಐವತ್ತು ಕೆರೆಗಳ ಪುನರ್ಚೇತನಗೊಳಿಸಿದೆ ಹಾಗೆ ಸಾಮಾಜಿಕ ಧಾರ್ಮಿಕ ಶೈಕ್ಷಣಿಕ ಕ್ಷೇತ್ರದಲ್ಲೂ ಕ್ಷೇತ್ರವು ತನ್ನದೇ ಆದ ಕೊಡುಗೆಗಳನ್ನು ನೀಡಲು ಸದಾ ಮುಂದಿದೆ ಎಂದರು ಗ್ರಾಮಗಳ ಮುಂದಿರುವ ಅನೇಕ ಕೆರೆಗಳು ಗ್ರಾಮದ ಚರಂಡಿ ನೀರು ಕಸ ಕಡ್ಡಿ ಹರಿದು ಕೆರೆಗೆ ಕೂಡಿ ಕಲುಷಿತಗೊಳ್ಳುತ್ತಿವೆ ಆದರೆ ಪ್ರಸ್ತುತ ಜೋಗಿ ಕೆರೆಯು ಗ್ರಾಮದಿಂದ ಕೊಂಚ ದೂರವಿರುವುದರಿಂದ ಹಸಿರಿನ ಮಡಿಲಲ್ಲಿ ಸ್ವಚ್ಛಂದವಾಗಿದೆ ಪ್ರಾಣಿ ಪಕ್ಷಿಗಳಿಗೆ ದನಕರುಗಳಿಗೆ ಕುಡಿಯಲು ಒಂದು ಮಾದರಿ ಕೆರೆ ಹಾಗೂ ಕೃಷಿ ಚಟುವಟಿಕೆಗಳಿಗೂ ಸಾಕಷ್ಟು ಈ ಕೆರೆ ಅನುಕೂಲವಾಗಲಿದೆ ಕೆರೆಗಳು ಹೆಚ್ಚು ಕಾಲ ತಮ್ಮ ಒಡಿಲಲ್ಲಿ ನೀರು ಉಳಿಸಿಕೊಳ್ಳುವುದರಿಂದ ಕೆರೆಯ ಕೆಳಭಾಗದಲ್ಲಿ ಇರುವ ಕೊಳವೆಬಾವಿಗಳಲ್ಲಿ ನೀರಿನ ಮಟ್ಟ ಸುಧಾರಿಸುತ್ತದೆ ಹಾಗೂ ಜೀವಜಲ ಸಂರಕ್ಷಣೆ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಬೇಕು ಎಂದು ತಿಳಿಸುತ್ತಾ ಈ ಸಂದರ್ಭದಲ್ಲಿ ಇನ್ನು ಮುಂದಿನ ಕೆರೆಯ ನಿರ್ವಹಣೆಯನ್ನು ಗ್ರಾಮ ಪಂಚಾಯತ್ ಹಾಗೂ ಗ್ರಾಮಸ್ಥರು ವಹಿಸಿಕೊಂಡು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕೆಂದು ತಿಳಿಸಿದರು ಹಾಂ ಕ್ಷೇತ್ರದ ಮಂಜುನಾಥ ಸ್ವಾಮಿ ನೆನೆಸ್ಕೊಳ್ತಾ ಪೂಜ್ಯ ವೀರೇಂದ್ರ ಹೆಗಡೆಯವರು ಅವರ ಶುಭಾಶೀರ್ವಾದವನ್ನು ಕೇಳಿಕೊಳ್ತಾ ಇವತ್ತು ವಿಶೇಷವಾಗಿ ಒಂದು ಸುಂದರವಾದ ದಿನ ಬಹಳ ಸಂತೋಷದ ದಿನ ಅಂತ ನಾವು ಭಾವಿಸ್ತೇವೆ ಈ ದಿನ ನಮ್ಮ ಈ ಹಿಂದೆ ನಾವು ಇಲ್ಲಿ ಈ ಗ್ರಾಮದಲ್ಲಿ ನಾವು ಹಳೇತೇಗೂರು ಗ್ರಾಮದಲ್ಲಿ ಜೋಗಿ ಕೆರೆ ಅಂತ ಹೇಳುವಂಥ ಕೆರೆಯನ್ನು ಧರ್ಮಸ್ಥಳ ಸಂಸ್ಥೆ ಗ್ರಾಮ ಪಂಚಾಯತ್ ಮತ್ತು ಊರಿನವರ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಮಾಡಿದೆವು ಬಹಳಷ್ಟು ಸಪೋರ್ಟ್ ನೀಡಿದ ಕಾರಣ ಈ ಒಂದು ಬಯಲು ಪ್ರದೇಶದ ಆಗಿದ್ದಂಥ ಈ ಒಂದು ಜಾಗ ಇವತ್ತು ಕೆರೆಯಾಗಿ ನಿರ್ಮಾಣ ಆಗಿದೆ ಅಂತ ಹೇಳುವಂಥದ್ದಕ್ಕೆ ನಾವು ಬಹಳ ಸಂತೋಷ ಇದ್ದೇವೆ ಜೊತೆಗೆ ಕೆರೆ ಅಂತ ಹೇಳಿದರೆ ಏನಿದೆ ಅದು ನಿರಂತರವಾಗಿ ಜನ ಅಲ್ಲಿ ಬರ್ತಾ ಹೋಗ್ತಾ ಇದ್ದರೆ ಯಾವುದೋ ಒಂದು ಅಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರೆ ಮಾತ್ರ ಮುಂದುವರಿಯುತ್ತದೆ ಅಂತ ಹೇಳುವಂಥ ನೆಲೆಯಲ್ಲಿ ಮುಖ್ಯವಾಗಿ ಕೆರೆಯ ಸುತ್ತ ಕಾಡು ಬೆಳೆಸಬೇಕು ಅಂತ ಹೇಳುವಂಥ ನೆಲೆಯಲ್ಲಿ ಇವತ್ತು ಕೆರೆ ಅಂಗಳದಲ್ಲಿ ಗಿಡ ನಾಟಿ ಅಂತ ಹೇಳುವಂಥ ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡ್ತಾ ಇದ್ದೇವೆ ಧರ್ಮಸ್ಥಳದ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಈ ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ಇವತ್ತು ಕೆರೆ ಸಂಜೀವಿನಿ ಅಂತ ಸರ್ಕಾರದ ಕಾರ್ಯಕ್ರಮಗಳು ಇದೆ ಅದರ ಜೊತೆಗೆ ಧರ್ಮಸ್ಥಳದ್ದೇ ಕಾರ್ಯಕ್ರಮ ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಕಾರ್ಯಕ್ರಮದಲ್ಲಿ ಒಟ್ಟು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಏಳ್ನೂರ ಐವತ್ತು ಕೆರೆಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ ಅದಕ್ಕೆ ಹೆಚ್ಚು ಕಡಿಮೆ ಐವತ್ತಾರು ಕೋಟಿ ರೂಪಾಯಿಯನ್ನು ಇವತ್ತು ಅನುದಾನವಾಗಿ ಇವತ್ತು ಬೇರೆ ಬೇರೆ ಕೆರೆಗಳಿಗೆ ನೀಡಿದಂಥ ಒಂದು ಹೆಗ್ಗಳಿಕೆ ಇವತ್ತು ಧರ್ಮಸ್ಥಳದ ಪೂಜ್ಯನಿಗಿದೆ ಯಾವುದೇ ಒಂದು ಸ್ವಾರ್ಥವಿಲ್ಲದೆ ಸಮಾಜದ ಒಳ್ಳೆಯದಾಗಬೇಕು ಮತ್ತು ನಮ್ಮ ಪರಂಪರೆಗಳು ಉಳಿಯಬೇಕು ಒಂದು ಕಡೆ ಆದರೆ ಇನ್ನೊಂದು ಕಡೆ ಜನ ಜಾನುವಾರುಗಳಿಗೆ ಪಶು ಪಕ್ಷಿಗಳಿಗೆ ಇವತ್ತು ಮನುಷ್ಯರಿಗೂ ಎಲ್ಲದಕ್ಕೂ ಕೂಡ ನೀರಿನ ಒಂದು ಬಳಕೆ ಸಿಗಬೇಕು ಜೊತೆಗೆ ಅಂತರ್ಜಲ ಹೆಚ್ಚಾಗಬೇಕು ಅಂತ ಹೇಳುವಂಥ ಈ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಮ್ಮೂರು ನಮ್ಮ ಕೆರೆ ಅಂತ ಹೇಳುವಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಇದು ಒಂದೇ ಕಾರ್ಯಕ್ರಮ ಅಲ್ಲ ಜನರಲ್ಲಿ ಇವತ್ತು ಆರ್ಥಿಕ ಭದ್ರತೆಯನ್ನು ಕೊಡೋದರೊಟ್ಟಿಗೆ ಸಾಮಾಜಿಕವಾಗಿ ಯಾವ ಯಾವ ಭಾಗದಲ್ಲಿ ಸಮುದಾಯಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಿದೆ ಅದನ್ನು ದಯವಿಟ್ಟು ಮಾಡುವ ಸಂದರ್ಭದಲ್ಲಿ ಪೂಜ್ಯರು ಇದಕ್ಕೆ ಅತ್ಯಂತ ಹೆಚ್ಚಿನ ಸಪೋರ್ಟನ್ನು ಕೊಡ್ತಾ ಇದ್ದಾರೆ ಉದಾಹರಣೆಗೆ ಇದೇ ಊರಲ್ಲಿ ನಡೀತಕ್ಕಂಥ ಒಂದು ಸ್ಮಶಾನದ ಒಂದು ಕೆಲಸಕ್ಕೂ ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಒಂದು ಸಿಲಿಕಾನ್ ಚೇಂಬರನ್ನು ಒಂದು ಫ್ರೀಯಾಗಿ ಕೊಡುವುದರ ಮೂಲಕ ಅದಕ್ಕೂ ಕೂಡ ಒಂದು ಬಹಳ ಏನು ಸ್ಮಶಾನದ ಕೆಲಸಕ್ಕೂ ಸಪೋರ್ಟ್ ಮಾಡಿದ್ರು ಅದರೊಟ್ಟಿಗೆ ಬೇರೆ ಬೇರೆ ದೇವಸ್ಥಾನಗಳಿರ್ಬೋದು ಸಮುದಾಯ ಭವನಗಳಿರ್ಬೋದು ಶಾಲೆಗಳಿರ್ಬೋದು ಮಾಸಾಸನ ಕೊಡುವಂಥದ್ದು ಇರ್ಬೋದು ಸಮುದಾಯದಲ್ಲಿ ಕಷ್ಟದಲ್ಲಿರುವವರಿಗೆ ಒಂದು ಸಹಾಯ ಮಾಡುವಂಥ ಕೆಲಸವನ್ನು ಇವತ್ತು ಧರ್ಮಸ್ಥಳ ಸಂಸ್ಥೆಯನ್ನು ಮಾಡ್ತಾ ಇದೆ ಧರ್ಮಸ್ಥಳ ಸಂಸ್ಥೆಯಿಂದ ಮಾಡ್ತಾ ಇದೆ ಅಂತ ಹೇಳೋದಕ್ಕಿಂತಲೂ ಮುಖ್ಯವಾಗಿ ಊರವರ ಸಪೋರ್ಟಿಂದ ಮತ್ತು ಎಲ್ಲ ಇಲಾಖೆಗಳ ಸಪೋರ್ಟಿಂದ ಮಾಡ್ತಾ ಇದ್ದೇವೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತದೆ ಒಂದು ಕಡೆಯಿಂದ ಊರವರ ಒಂದು ಸಮಿತಿ ಮಾಡಿದರೆ ಇನ್ನೊಂದು ಜನಜಾಗೃತಿ ವೇದಿಕೆ ಅಂತ ಹೇಳುವಂಥ ಒಂದು ಸಮಿತಿಯೊಟ್ಟಿಗೆ ರಾಜ್ಯ ಮಟ್ಟದ ಸಮಿತಿಯೊಟ್ಟಿಗೆ ಇವತ್ತು ಧರ್ಮ ಸಂಸ್ ಧರ್ಮಸ್ಥಳ ಸಂಸ್ಥೆ ಕೆಲಸ ಮಾಡ್ತಾ ಇದೆ ಇವತ್ತು ಇಲ್ಲಿ ಗಿಡನಾಟಿ ಮಾಡಬೇಕಾದ್ರೆ ನಮ್ಮ ಅರಣ್ಯ ಇಲಾಖೆಯ ಏನು ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಬಹಳ ನಮಗೆ ಸಂತೋಷ ಆಗಿದೆ ಯಾಕೆ ಅಂತ ಕೇಳಿದರೆ ಅವರ ಸಪೋರ್ಟ್ಗಳನ್ನು ನಾವು ಕೂಡ ಕೊಂಡಿದ್ದೇವೆ ಇದು ಧರ್ಮಸ್ಥಳದ ಕಾರ್ಯಕ್ರಮ ಮಾತ್ರ ಆಗಬಾರ್ದು ಇಲಾಖೆಗಳ ಕಾರ್ಯಕ್ರಮವಾಗಬೇಕು ಆಗಬೇಕು ಜನರ ಕಾರ್ಯಕ್ರಮವಾಗಬೇಕು ಊರಿನ ಎಲ್ಲ ರಾಜಕೀಯವಾಗಿ ಸಾಮಾಜಿಕವಾಗಿರುವಂಥ ಎಲ್ಲ ಲೀಡರ್ಗಳ ಅವರ ಕಾರ್ಯಕ್ರಮ ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಇದೊಂದು ಬಹಳ ಸುಂದರವಾದ ಊರಿಂದ ಹೊರಗಡೆ ಇದೆ ಇದು ಕೆರೆ ನಿಜವಾಗಿಯೂ ಬಹಳ ಸುಂದರವಾಗಿರೋದ್ರ ಜೊತೆಗೆ ಸ್ವಚ್ಛವಾಗಿಯೂ ಇದೆ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅಂಡಿಸ್ತದೆ ಈ ಊರು ಕಡೆ ಹತ್ತಿರ ಇದ್ದ ಕೆರೆಗಳು ಕೆಲವು ಸಲ ಏನಾದ್ರು ಕಸ ಬಿಸಾಡ್ತಾ ಅದು ಹಾಳಾಗ್ತದೆ ಇದು ಬಹಳ ಒಂದು ಸುಂದರವಾದಂಥ ಇವತ್ತು ಕೆರೆ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ ಮತ್ತು ಊರವರೆಲ್ಲ ಸಹಕಾರದಿಂದ ನಾನು ವಿಶೇಷವಾಗಿ ಇವತ್ತು ಗಿಡನಾಟಿಯ ಈ ಸಂದರ್ಭದಲ್ಲಿ ಅವರಿಗೂ ವಿಶೇಷ ನಮ್ಮ ಪೂಜ್ಯ ವೀರೇಂದ್ರ ಅವರಿಗೆ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ನಮ್ಮ ಸ್ಥಳೀಯ ಎಲ್ಲ ಸಂಘ ಸಂಸ್ಥೆಗಳಿರ್ಬೋದು ಮುಖ್ಯವಾಗಿ ನಮ್ಮ ಶೌರ್ಯ ತಂಡದವರು ಧರ್ಮಸ್ಥಳದ ಬಹಳ ಕನಸಿನ ಕಾರ್ಯಕ್ರಮದೊಂದು ಶೌರ್ಯ ಕಾರ್ಯಕ್ರಮ ಅಂತ ಹೇಳಿ ಯಾವುದು ಎಲ್ಲಿ ಏನತ್ತು ಸಮಸ್ಯೆಗಳು ಬಂದರೂ ಕೂಡ ವಾಲಂಟಿಯರ್ ಆಗಿ ಬಂದು ಸಹಾಯ ಮಾಡಲಿಕ್ಕೆ ಅಂತ ಹೇಳಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ನೂರರಿಂದ ನೂರೈವತ್ತು ಜನ ಯಂಗ್ಸ್ಟರ್ಸ್ ಇವತ್ತು ಧರ್ಮಸ್ಥಳದೊಟ್ಟಿಗೆ ಸೇವೆ ಮಾಡಿ ಮಾಡಲಿಕ್ಕೆ ಬಂದಿರುವಂಥದ್ದು ಬಹಳ ಇವತ್ತು ಇರ್ಬೋದು ಸಮಾಜಕ್ಕಿರ್ಬೋದು ಬಹಳ ಹೆಲ್ಪ್ ಆಗಿರುವಂಥ ಕೆಲಸ ಅಂತ ಈ ಸಂದರ್ಭ ಹೇಳ್ತಾ ತಾಲೂಕಿನ ಯೋಜನಾಧಿಕಾರಿ ಅಂತ ಮಯೂರ್ ಸರ್ ಅವರಿದ್ದಾರೆ ಕೃಷಿ ಅಧಿಕಾರಿ ರವಿ ಅವರಿದ್ದಾರೆ ಅದೇ ರೀತಿ ತಾಲೂ ಇರೋದು ಮೇಲ್ವಿಚಾರಕರಾದಂಥ ಶಿಲ್ಪ ಅವರಿದ್ದಾರೆ ಜ್ಞಾನ ವಿಕಾಸ ಸಮನ್ವಯ ಅಂತ ವಿಜಯಲಕ್ಷ್ಮಿ ಅವರಿದ್ದಾರೆ ಮತ್ತು ಎಲ್ಲ ನಮ್ಮ ಸೇವಾ ಪ್ರತಿನಿಧಿಗಳಿದ್ದಾರೆ ಶಿವಲಿಂಗಪ್ಪ ಅವರಿದ್ದಾರೆ ಮತ್ತು ಮುಖ್ಯವಾಗಿ ನಮ್ಮ ಕೆರೆಯ ಇಂಜಿನಿಯರ್ ಇದನ್ನು ಸುಸೂತ್ರವಾಗಿ ನಡಿಬೇಕಾದ್ರೆ ಧರ್ಮಸ್ಥಳದಿಂದಲೇ ಅಪಾಯಿಂಟ್ ಮಾಡಿದಂಥ ಒಬ್ಬರು ಇಂಜಿನಿಯರ್ ಇದ್ದಾರೆ ನಮ್ಮ ನಿಂಗ್ರಾಜ್ ಸರ್ ಅಂತ ಹೇಳಿ ಅವರು ಕೂಡ ಬಹಳಷ್ಟು ಈ ಕೆರೆಯ ಕೆಲಸಕ್ಕೆ ಸಹಕಾರ ಕೊಟ್ಟಿದ್ದಾರೆ ನಾನೊಬ್ಬ ಜಿಲ್ಲಾ ನಿರ್ದೇಶಕನ ನೆಲೆಯಲ್ಲಿ ಎಲ್ಲ ಸಾಕು ಸಪೋರ್ಟ್ ಮಾಡಿದಂಥವರು ಎಲ್ಲರಿಗೂ ಕೂಡ ವಿಶೇಷವಂತ ಅಭಿನಂದನೆಗಳ ಸಲ್ಲಿಸಿ ನನ್ನ ಮಾತನ್ನು ಶ್ರೀಯುತ ಪ್ರದೀಪ್ ಎಸ್ ಪವಾರ ವಲಯ ಅರಣ್ಯ ಅಧಿಕಾರಿಗಳು ಧಾರವಾಡ ವಲಯ ಕೆರೆ ಅಂಗಳದಲ್ಲಿ ಗಿಡ ನೆಡುವ ಮುಖಾಂತರ ಕಾರ್ಯಕ್ರಮ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡುತ್ತಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಈ ಕಾರ್ಯಕ್ರಮಗಳ ಬಗ್ಗೆ ಶ್ಲಾಘಿಸಿದರು ಹಾಗೆ ಜೋಗಿ ಕೆರೆಯು ಸುತ್ತಲೂ ಕೃಷಿ ಭೂಮಿ ಮತ್ತು ಗುಡ್ಡಗಳಿಂದ ಕೂಡಿದ್ದು ನೀರಿನ ಹರಿಯುವ ಮೂಲ ಇದಾಗಿದ್ದು ಕೆರೆ ನಿರ್ಮಾಣಕ್ಕೆ ಅಚ್ಚುಕಟ್ಟ ಜಾಗವಾಗಿದೆ ಎಂದರು ಮುಂದಿನ ದಿನಗಳಲ್ಲಿ ಕೆರೆಗೆ ಇನ್ನಷ್ಟು ಸಸ್ಯಗಳನ್ನು ಒದಗಿಸುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂದರು ತೇಗೂರಲ್ಲಿ ಮಂಜುನಾಥೇಶ್ವರ ಸಮಿತಿಯವರು ಒಂದು ಕೆರೆಯನ್ನು ಹೂಳೆತ್ತಿ ಅಲ್ಲಿ ಸಸಿಗಳನ್ನು ನಾಟಿ ಮಾಡಿದ್ದಾರೆ ಸೊ ಇದೊಂದು ಒಳ್ಳೆಯ ಕಾರ್ಯಕ್ರಮ ಈ ಒಂದು ಗ್ರಾಮದಿಂದ ಊರು ದೂರ ಇರುವಂಥ ಒಂದು ಕೆರೆನ ಇಷ್ಟು ನೀಟಾಗಿ ಹೂಳೆತ್ತಿ ಹೂಳೆತ್ತಿ ಅಲ್ಲಿ ಗಿಡನ ಸಸಿಗಳನ್ನ ನೆ ನೆಡೋದು ಒಂದು ಒಳ್ಳೆಯ ಕೆಲಸ ಈ ನಮ್ಮ ಇಲಾಖೆಯಿಂದ ಕೂಡ ಅವರಿಗೆ ನಾವು ಏನು ಸಹಕಾರ ಬೇಕೋ ಅವರಿಗೆ ನೆಕ್ಸ್ಟ್ ಆ ಬದು ಬದು ಕೂಡ ಅದು ಹೊಡೀಲಾರ್ದಂಗೆ ಅದನ್ನು ಸ್ಟೇಬಲ್ ಮಾಡೋಕ್ಕೆ ನಮ್ಮಿಂದ ನಾವು ಬಾಂಬು ಸಸಿಗಳನ್ನ ಅವರಿಗೆ ಪೂರೈಸ್ತೀವಿ ಅವರ ಒಂದು ಕಾರ್ಯ ಇವರಿಗೆಲ್ಲ ಇದನ್ನು ತಿಳಿಸಿದ್ದೀವಿ ಅವರು ನಮ್ಮ ಕಾಂಟ್ಯಾಕ್ಟ್ ಮಾಡಿದರೆ ನೆಕ್ಸ್ಟ್ ಇಯರಲ್ಲಿ ನಾವು ನಮ್ಮ ಹತ್ರ ಇರೋ ಸದ್ಯಕ್ಕೆ ಕೊಡ್ತೀವಿ ನೆಕ್ಸ್ಟ್ ಇಯರಿಗೆ ಮತ್ತೆ ಅವರಿಗೆ ಜಾಸ್ತಿ ಬೇಕಾದಲ್ಲಿ ಅವರಿಗೆ ನಾವು ಆ ಸಸಿಗಳನ್ನು ಕೂಡ ಪೂರೈಸ್ತೀವಿ ಇದೊಂದು ಜನಗಳೆಲ್ಲ ಸೇರಿ ಮಾಡಿರುವಂಥ ಒಂದು ಕೆರೆ ಇದು ಎಲ್ಲರೂ ಅದರ ಸದುಪಯೋಗ ಪಡಬೇಕು ಅದು ಡೆಫಿನೆಟ್ಲಿ ಅದು ನಮಗೆ ಹೆಲ್ಪ್ ಆಗಿ ಆಗುತ್ತೆ ಯಾಕಂದರೆ ನೀರಿಂದ ನಮಗೆ ಬೋರ್ವೆಲ್ ರೀಚಾರ್ಜ್ ಆಗುತ್ತೆ ಆಮೇಲೆ ವಾತಾವರಣ ಚೆನ್ನಾಗಿರುತ್ತೆ ಮತ್ತು ಗಿಡಗಳಿಗೂ ಒಳ್ಳೆ ತಂಪು ವಾತಾವರಣ ಬೆಳೀತಿದೆ ಅದರಿಂದ ಇದೊಂದು ಒಳ್ಳೆ ಕೆಲಸ ನಾವು ಅರಣ್ಯ ಇಲಾಖೆ ಪರವಾಗಿ ಈ ಒಂದು ಮಂಜುನಾಥೇಶ್ವರ ಸಮಿತಿಯವರಿಗೆ ಹಾಗೂ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಪೊಂಡೆಲಿಕ್ ಹಡಪದ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಧಾರವಾಡ ಇವರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಸಾಕಷ್ಟು ಸಾಮಾಜಿಕ ಕಳಕಳಿಯನ್ನು ಹೆಚ್ಚು ಹೊಂದಿದೆ ಎಂದರೆ ತಪ್ಪಾಗಲಾರದು ಕೆರೆಕಟ್ಟೆಗಳ ಹೂಳೆತ್ತು ಮುಖಾಂತರ ಕೆರೆಗಳಿಗೆ ಮರುಜೀವ ಕಾರ್ಯಕ್ರಮ ಶ್ಲಾಘನೀಯ ಎಂದರು ಇಷ್ಟು ಪರಿಶ್ರಮ ಪಟ್ಟು ನಿರ್ಮಾಣ ಮಾಡಲಾದ ಕೆರೆಯನ್ನು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತ್ ಮತ್ತು ಗ್ರಾಮಸ್ಥರು ಸೇರಿ ಸುಚಿತವನ್ನು ಕಾಪಾಡಿಕೊಂಡು ಅದರ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದು ತಿಳಿಸಿದರು ವಸಂತ್ ಅರ್ಕಾಚಾರ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಗ್ರಾಮಸ್ಥರ ಬೇಡಿಕೆ ಮೇರೆಗೆ ಕೆರೆಯನ್ನು ಆಯ್ಕೆ ಮಾಡಿಕೊಂಡು ಯೋಜನೆಯಿಂದ ಅದ್ಭುತವಾಗಿ ಕೆರೆ ನಿರ್ಮಾಣ ಮಾಡಿದ್ದಾರೆ ಹಾಗೂ ಮುಂಗಾರಿನ ಆಗಮನದಿಂದಾಗಿ ಕೆರೆ ತುಂಬಿತು ನೋಡಲು ಮನಸ್ಸು ತುಂಬ ಬರುತ್ತದೆ ಎಂದು ತಿಳಿಸಿ ಅದೇ ರೀತಿ ಕೆರೆ ಅಂಗಳದಲ್ಲಿ ಗಿಡ ನಾಟಿ ಮಾಡಿರುವುದನ್ನು ಕಂಡು ನೋಡಲು ಸಣ್ಣ ವಿಚಾರವಾದರು ಇದು ಕೆರೆಯ ಸದೃಢತೆಗೆ ಕಾರಣವಾಗುವುದರೊಂದಿಗೆ ಉತ್ತಮ ವಾತಾವರಣವನ್ನು ನಿರ್ಮಾಣ ಮಾಡಲಿದೆ ಎಂದರು ಈ ಸಂದರ್ಭದಲ್ಲಿ ಈ ಮಹತ್ವ ಯೋಜನೆಯೊಂದಿಗೆ ನೀವು ಕೈಜೋಡಿಸಿ ಇನ್ನಷ್ಟು ಸಸ್ಯಗಳನ್ನ ನಾಟಿ ಮಾಡಿ ಎಂದು ಮನವಿಯನ್ನ ಮಾಡಿದರು ಗ್ರಾಮೀಣ ಭಾಗದಲ್ಲಿರುವಂಥ ನಮ್ಮ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ಪೂಜ್ಯ ವೀರೇಂದ್ರ ಹೆಗಡೆಜಿಯವರ ಮತ್ತು ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದಿಂದ ಜೋಗಿ ಕೆರೆಯನ್ನು ಹೋಳೆತ್ತುವುದರ ಜೊತೆಗೆ ಇಲ್ಲಿ ಸಸಿ ನೆಡುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದೇವೆ ಇದು ನಿಸರ್ಗದ ಮಡಿಲಲ್ಲಿರುವಂಥ ಇದೊಂದು ಪ್ರದೇಶ ನಿಜವಾಗಿ ಹೇಳಬೇಕಂದ್ರೆ ಇವತ್ತಿನ ದಿವಸ ಭಾಳ ಖುಷಿಯಾಗಿದೆ ನಮಗೆ ಯಾಕಂದರೆ ನಾವು ಬರೀ ನಗರ ಪ್ರದೇಶದಲ್ಲಿ ಅಷ್ಟ ಮಾಡ್ತಾಯಿದ್ವಿ ಗ್ರಾಮೀಣ ಪ್ರದೇಶದಲ್ಲಿ ಹಾಗೂ ಎಲ್ಲರೂ ಇವತ್ತಿನ ದಿವಸ ಒಂದು ಇಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಇಲ್ಲೊಂದು ಏನು ವಿಶೇಷತೆ ಅಂದರೆ ಭವಿಷ್ಯ ರೈತರ ಮುಖದಲ್ಲಿ ಎಲ್ಲ ನಗೆ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈಗ ನಾವು ಚಿಂತಾಜನಕವಾಗಿತ್ತು ಎಲ್ಲಿ ಮಳೆ ಸರಿಯಾಗಿ ಬರ್ತೀವಿ ಇಲ್ಲೋ ಈ ವರ್ಷ ಏನು ಏನೋ ಅಂಥೇಳಿ ಆದರೆ ಯಾವ ರೀತಿ ಹದಾಗಬೇಕು ಮೊದಲ ಒಂದು ನಾಲ್ಕು ದಿವಸ ಕಂಟಿನ್ಯೂಸ್ ಆಗಿ ಸ್ಪ್ರೇ ಆದ ರೀತಿಯೊಳಗೆ ಮಳೆ ಬಂತು ಆಮೇಲೆ ಸ್ವಲ್ಪ ಗ್ಯಾಪ್ ಕೊಡ್ತು ಆಮೇಲೆ ಮತ್ತೆ ಮಳೆ ಸ್ಟಾರ್ಟ್ ಅಂದ್ರೆ ನಾಟಿ ಮಾಡಲಿಕ್ಕೆ ಬೇಕಾಗುವಂಥ ಅನುಕೂಲತೆಗಳೇ ದೇವ್ರು ಇವತ್ತಿನ ದಿವಸ ನಮ್ಗೆ ಅನುಕೂಲ ಮಾಡಿಕೊಟ್ಟು ನಾ ಮಂಜುನಾಥೇಶ್ವರ ಕೃಪೆಯಿಂದ ಎಲ್ಲ ಸರಿಯಾಗಿ ಆಗ್ತಾ ಇದೆ ಮತ್ತು ಇಷ್ಟೊಂದು ಇದು ಒಂದು ಹಿನ್ನೆಲೆ ಹೊಂದಿದಂಥ ಈ ಕೆರೆಯನ್ನು ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆ ಅವರು ನಮ್ಮ ಜಿಲ್ಲಾ ನಿರ್ದೇಶಕರ ಮುಖಾಂತರ ಗೊತ್ತಿಡಿದು ಜೋಗಿ ಕೆರೆಯನ್ನು ಅಭಿವೃದ್ಧಿಪಡಿಸ್ಬೇಕಂತೇಳಿ ಅದನ್ನು ಐದು ಲಕ್ಷ ರೂಪಾಯಿ ಸುಮಾರನ್ನು ಅಂದಾಜು ಈ ಹಣವನ್ನು ಕೊಟ್ಟು ಇದನ್ನು ಹೂಳೆತ್ತಿ ಮತ್ತು ಸುತ್ತಲೂ ಅಗದಿ ವ್ಯವಸ್ಥಿತವಾಗಿ ನಾಟಿ ಮಾಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ ನಿಜವಾಗಿ ಇದು ಭಾಳ ವಿಶೇಷತೆಯನ್ನು ಹೊಂದಿದೆ ನಮ್ಮ ಎಲ್ಲ ಭಾಗದಲ್ಲಿಯೂ ಕೂಡ ಇವತ್ತು ಸರ್ಕಾರದ ಒಂದು ಯೋಜನೆಗಳು ಬಂದು ಇಲ್ಲಿ ಮೂಡ್ತಾವಲ್ಲೋ ಗೊತ್ತಿಲ್ಲ ಆದರೆ ನಮ್ಮ ವೀರೇಂದ್ರ ಹೆಗಡೆ ಅವರ ಆಶೀರ್ವಾದದಿಂದ ನಮ್ಮ ಧರ್ಮಸ್ಥಳ ಎಲ್ಲ ಯೋಜನೆಗಳು ಬಂದು ಜನರ ಮಧ್ಯದಲ್ಲಿ ಅವರಿಗೆ ತಲುಪುವಂಥ ಕೆಲಸವನ್ನು ಅನುಷ್ಠಾನಗೊಳಿಸುವಂಥ ಕೆಲಸವನ್ನು ಇವತ್ತು ಈ ಯೋಜನೆ ಅಧಿಕಾರಿಗಳೆಲ್ಲ ಮಾಡ್ತಾ ಇರೋದು ಹೆಮ್ಮೆಯ ವಿಷಯ ಈ ಒಂದು ಈ ಒಂದು ಕಾರ್ಯಕ್ರಮ ಇದೇ ರೀತಿ ಸುಮಾರು ಹೇಳಿದರೆ ಈಗ ಗ್ರಾಮೀಣ ಭಾಗದಲ್ಲಿ ಸುಮಾರು ಸುಮಾರು ಮೂವತ್ತ್ನಾಲ್ವತ್ತು ಕೆರೆಗಳನ್ನು ಅಭಿವೃದ್ಧಿ ಈಗಾಗಲೇ ಈ ಸರ್ಕಾರದಿಂದ ನೀವು ಏನಾದರೂ ಅನುದಾನ ತೊಗೋಬೇಕಂದ್ರೆ ಕುರಿಕೋಣ ಬೀಳ್ತಾವೆ ಅಲ್ಲಿ ಹೋಗ್ಬೇಕು ಅರ್ಜಿ ಕೊಡಬೇಕು ಅದು ಸೆಕ್ರೆಟ್ರಿಗೆ ಹೋಗ್ಬೇಕು ಚೀಫ್ ಸೆಕ್ರೆಟ್ರಿ ಕಡೆ ಬರಬೇಕು ಕೇಸ್ ವರ್ಕರ್ ಕಡೆ ಹೋಗ್ಬೇಕು ಅಲ್ದಾಡಬೇಕು ಅವ್ರು ಯಾರು ರಾಜಕೀಯ ದೂರ ಇರ್ತಾರೋ ಪಾಪ ಅವರು ಎಡ್ತಾಕ್ಬೇಕು ಮಾಡಬೇಕು ಆಮೇಲೆ ಬಂದು ನಮ್ಮ ಮುಟ್ಬೇಕು ಅದಕ್ಕೆ ಇಲ್ಲ ಹಂಗಲ್ಲ ನೇರವಾಗಿ ನಾವು ಬರೀ ಅವ್ರ ಗಮನಕ್ಕೆ ತಂದ್ರೆ ಸಾಕು ಅವರು ಸ್ವತಃ ಬರ್ತಾರೆ ಅವ್ರು ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ ವೀಕ್ಷಣೆ ಮಾಡ್ತಾರೆ ಅದು ಸರಿ ಅನ್ಸಿದ್ರೆ ಇಮಿಜಿಯೇಟ್ ಮೇಲುಗಡೆ ಇದು ಮಾಡಿ ಆಗಿಂದಾಗ ಸ್ಯಾಂಕ್ಷನ್ ಕೊಟ್ಟು ಈ ಅಭಿವೃದ್ಧಿ ಪಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇದೊಂದು ಭಾಳ ಶ್ಲಾಘನೀಯ ಪ್ರಶಂಸನೀಯ ಇದೊಂದು ಕೆಲಸ ಇದೇ ರೀತಿ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ಜನರುಗಳು ಕೆರೆಗಳು ಹೂಳೆತ್ತಿ ನೀರನ್ನು ತುಂಬಿಸಿ ಅವರಿಗೆ ಅನುಕೂಲ ಮಾಡುವಂಥ ಏನು ಕೆಲಸ ಮಾಡ್ತಾ ಇದ್ದರೆ ಇದು ಮೇಲಿಂದ ಮೇಲೆ ನಡೀಲಿ ಈ ರೀತಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಮಾಡೋನು ಮತ್ತು ನಮ್ಮ ಇವರು ಅರಣ್ಯ ಇಲಾಖೆ ಅಧಿಕಾರಿ ಪವಾರ್ ಸರ್ ಹೇಳಿದರು ಇಲ್ಲ ನಾವು ಸಸಿಯನ್ನು ಕೂಡ ನಮ್ಮಲ್ಲೇ ಇನ್ನೊಂದು ಇಲಾಖೆ ಇದೆ ಅದ್ರ ಮುಖಾಂತರ ನಾವು ಸಸಿಗಳನ್ನು ಪಯೋಸುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ ನೀವು ಬರ್ರಿ ಹೋಗ್ರಿ ಅಂತೇಳಿ ಯಾಕಂದ್ರೆ ಸಸಿಗಳನ್ನು ತೊಗೊಂಡು ಎಲ್ಲರೂ ಒಂದು ಏನು ಇದನ್ನು ಮಾಡ್ತೀವಿ ಸಸಿ ನೆಡುವಂಥ ಒಂದು ಕಾರ್ಯಕ್ರಮ ಮಾಡ್ತೀವಿ ಅಂದರೂ ಸಹಿತ ಒಂದೊಂದು ಸಸಿಗೆ ಇಪ್ಪತ್ತೈದು ಪ್ರೈವೇಟ್ ಹೊರಗಡೆ ಹೋಗುದಂದ್ರೆ ಐವತ್ತು ನೂರ ಐವತ್ತು ಈ ರೀತಿ ಇದೆ ಆದರೆ ಮುಂದಿನ ಬರುವ ದಿನಗಳಲ್ಲಿ ಸರ್ಕಾರ ಈ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಧರ್ಮಸ್ಥಳದ ಏನು ಮಾಡ್ತಾ ಇದ್ದಾರೆ ಇದನ್ನು ನೋಡಾದರೂ ಈ ನಮ್ಮ ಅಭಿವೃದ್ಧಿ ಸಂಸ್ಥೆಗೆ ಒಂದಿಷ್ಟು ಮರಗಳನ್ನು ಕೊಡುಗೆ ಹಾಕಿ ಕೊಡಬೇಕಂತೇಳಿ ಸರ್ಕಾರದಲ್ಲಿ ಕೂಡ ಈ ಸಲ ನಾವು ಪ್ರಾರ್ಥನೆ ಮಾಡ್ತೀನಿ ಆರಾಧ್ಯ ಮಂಜುನಾಥ ಸ್ವಾಮಿಯನ್ನು ಸ್ಮರಿಸ್ತಾ ಇಂದಿನ ಈ ಸಜಿ ನೀಡುವ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವ ಗಲ್ಮಠದ ಪೂಜ್ಯ ಸ್ವಾಮೀಜಿಯವರ ಪಾತ್ರಗಳಿಗೆ ಸ್ಮರಿಸುತ್ತಾ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕರಾದ ಪ್ರದೀಪ್ ಶೆಟ್ಟಿ ಅವರೇ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ನನ್ನ ಆತ್ಮೀಯರು ವೇದಿಕೆಯ ಸದಸ್ಯರಾದ ವಸಂತ ಅವರೇ ಬಂದು ದಯವಿ ಮಾಡಿ ಎಲ್ಲರೂ ಕ್ಷೇತ್ರದಿಂದ ಸಾಕಷ್ಟು ಅನುದಾನ ಕೊಟ್ಟು ಈ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಸಹಕಾರದಲ್ಲಿ ಇದೇನು ಕೆರೆ ಅಭಿವೃದ್ಧಿ ಆಗೈತಿ ಇದು ಇನ್ನೂ ಅಷ್ಟು ಹಾಳಾಗಲಾರ್ದಂತ ನೋಡ್ಕೊಳ್ಳೋ ಜವಾಬ್ದಾರಿ ಗ್ರಾಮ ಪಂಚಾಯತ್ ಮತ್ತು ಈ ಗ್ರಾಮದ ಜನರದ್ದು ದಯಮಾಡಿ ಒಂದು ಕೆಲಸವನ್ನು ಎಲ್ಲರೂ ಎಲ್ಲರಲ್ಲಿ ವಿನಂತಿ ಮಾಡಬೇಕು ಧರ್ಮಸ್ಥಳ ಸಂಘದ ಸಹಯೋಗದೊಂದಿಗೆ ಗ್ರಾಮ ಪಂಚಾಯತಿ ಮತ್ತು ಹಳೆ ತೆಗುರ್ ಗ್ರಾಮದ ಗುರು ಹಿರಿಯರು ಎಲ್ಲರೂ ಸೇರಿಕೊಂಡು ಈ ಕೆರೆ ಅಭಿವೃದ್ಧಿ ಕಾಮಗಾರಿಯನ್ನು ಪ್ರಾರಂಭಿಸಿದ್ರು ನಾಲ್ಕು ತಿಂಗಳ ಈಗಾಗಲೇ ಪೂರ್ಣ ಪ್ರಮಾಣದಲ್ಲಿ ಕೆರೆ ಅಭಿವೃದ್ಧಿ ಆಗಿದೆ ಅದಲ್ಲದೆ ಇವತ್ತು ಕೆರೆ ತುಂಬಿದೆ ತುಂಬಿದ್ದರಿಂದ ಇವತ್ತು ಬಾಗಿನವನ್ನು ಅರ್ಪಿಸುವಂಥ ಕಾರ್ಯಕ್ರಮವನ್ನು ಹಳೆತಿಗೂರು ಗ್ರಾಮದ ಗುರು ಹಿರಿಯರು ಮತ್ತು ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು ಹಮ್ಮಿಕೊಂಡಿದ್ದರು ಭಾಳ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಳೆಯ ನಡುವೆಯೂ ಕೂಡ ಕಾರ್ಯಕ್ರಮವನ್ನು ನಡೆಸಿದ್ದಾರೆ ಅದಲ್ಲದೆ ಇವತ್ತು ಅರಣ್ಯೀಕರಣ ಏನು ಇವತ್ತು ನಾವು ಕೆರೆಗಳನ್ನ ಏನು ಹೂಳೆತ್ತೇವೆ ಅಷ್ಟೇ ಮುಖ್ಯವಾಗಿ ಅರಣ್ಯಕರಣ ಮಾಡೋದಕ್ಕೂ ಕೂಡ ಭಾಳ ಇಂಪಾರ್ಟೆಂಟ್ ಆಗಿರ್ತೈತಿ ಆದ್ದರಿಂದ ಅರಣ್ಯಕರಣಕ್ಕೆ ಕೂಡ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಬ ಬಂದು ಇವತ್ತು ಗಿಡಗಳನ್ನ ನಡುವುದರ ಮುಖಾಂತರ ಈ ಕೆರೆಯ ಕುಸಿಬಾರದು ಕೆರೆ ಮುಂದಿನ ದಿನಗಳಲ್ಲಿ ಕೆರೆಗಳು ಉಳಿಬೇಕು ಯಾಕಂದರೆ ಅಂತರ್ಜಲದ ನೀರಿನ ಮಟ್ಟ ಹೆಚ್ಚಿಗೆ ಆಗ್ಬೇಕಂದ್ರೆ ಈ ಕೆರೆಗಳ ಏನು ಉಳುವಿಕೆ ಭಾಳ ಇಂಪಾರ್ಟೆಂಟ್ ಆಗಿದೆ ಆದ್ದರಿಂದ ಎಲ್ಲ ಊರುಗಳಲ್ಲೂ ಕೂಡ ಹೂಳೆತ್ತುವ ಕಾರ್ಯಕ್ರಮ ಈಗ ಸ್ಟಾರ್ಟ್ ಮಾಡಿದ್ದಾರೆ ಈ ನಮ್ಮ ತಿಗೂರಲ್ಲೂ ಮಾಡಿದ್ದಾರೆ ಎಲ್ಲ ಸುತ್ತಮುತ್ತ ಊರುಗಳಲ್ಲೂ ಮಾಡ್ತಾಯಿದ್ದಾರೆ ಈ ಕೆರೆಗಳನ್ನ ಹೋಗೋದು ಗ್ರಾಮ ಪಂಚಾಯಿತಿ ಮತ್ತು ಎಲ್ಲ ಊರುಗಳ ಗುರು ಹಿರಿಯರು ಮತ್ತು ಯುವಕರ ಆದ್ಯ ಕರ್ತವ್ಯ ಆಗೈತಿ ಯಾಕಂದರೆ ಈ ಕೆರೆಗಳನ್ನ ನಾವು ಎಷ್ಟು ಉಳಿಸ್ಕೋತೀವಿ ಅಷ್ಟು ಮುಂದಿನ ದಿನಗಳಲ್ಲಿ ನಮ್ಮ ನೀರಿನ ಕೊರತೆಯನ್ನು ನೀಗಿಸ್ಲಿಕ್ಕೆ ಇವೆಲ್ಲ ಅನುವು ಮಾಡಿ ಆದ್ದರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರು ಈಗ ಈಗಾಗಲೇ ಎಲ್ಲ ಕೆರೆಗಳನ್ನ ಮುಚ್ಚಿ ಹೊಲಗಳು ಮತ್ತು ಸೈಟ್ಗಳು ಮಾಡ್ತಾಯಿದ್ದಾರೆ ಅದನ್ನೆಲ್ಲ ಬಂದ್ ಮಾಡಿ ಕೆರೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಉಳಿಸ್ಕೊಂಡೋಗು ಮುಂದಿನ ಪೀಳಿಗೆಗೆ ನಮಗೆ ನೀರು ಬೇಕಂದ್ರೆ ಮತ್ತು ಅಂತರ್ಜಲದ ಮಟ್ಟವನ್ನು ಉಳಿಸ್ಕೊಂಡೋಗ್ಬೇಕಂದ್ರೆ ಈ ಕೆರೆ ಮತ್ತು ಹಳೆ ಹಳ್ಳಗಳು ಭಾಳ ಮುಖ್ಯವಾಗಿರ್ತಾವೆ ಅವನ್ನೆಲ್ಲ ಉಳಿಸ್ಕೊಳ್ಳೋಕ್ಕೆ ನಾವೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಲು ಗ್ರಾಮ ಪಂಚಾಯಿತಿ ಮತ್ತು ರೈತ ಸಂಘದ ವತಿಯಿಂದ ಕೂಡ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಕೆರೆಗಳನ್ನ ಹೂಳೆತ್ತುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧರ್ಮಸ್ಥಳ ಸಂಘದವರು ಮತ್ತು ನಾವು ಸಹಯೋಗದೊಂದಿಗೆ ಹೆಚ್ಚಿನ ಕೆರೆಗಳನ್ನ ಹೂಳೆತ್ತುವಂಥ ಕಾರ್ಯಕ್ರಮಗಳನ್ನ ಮಾಡ್ತೇವೆ ಮುಂದಿನ ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲ ಕೆರೆಗಳು ತುಂಬುವ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ ಅಳವಡಿಸೋ ಒಂದು ಮುಂದಿನ ಮಾರ್ಗದಲ್ಲಿ ನಾವೆಲ್ಲ ನಡೆಯೋಣ ಮತ್ತು ಈ ಈ ಕಾರ್ಯಕ್ರಮಕ್ಕೆ ಆಗಮಿಸಂಥ ಎಲ್ಲರಿಗೂ ಕೂಡ ಈ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ನಮ್ಮ ಹಳೇತಿಗೂರು ಗ್ರಾಮದಲ್ಲಿ ಒಂದು ನಮ್ಮೂರು ನಮ್ಮೂರು ಮತ್ತು ನಮ್ಮ ನಮ್ಮ ಕೆರೆ ಎನ್ನುವ ಒಂದು ಯೋಜನೆ ಮುಖಾಂತರ ನಮಗೆ ಅನುದಾನವನ್ನು ಬಿಡುಗಡೆ ಮಾಡಿ ಸಾಕಷ್ಟು ರೀತಿಯಿಂದ ಅಭೂತಪೂರ್ವವಾದಂಥ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ ಆದ್ದರಿಂದ ನಮ್ಮ ಊರಿನ ಪರವಾಗಿ ಹಾಗೆ ನಮ್ಮ ಎಲ್ಲ ಗ್ರಾಮಸ್ಥರ ಪರವಾಗಿ ಅವರಿಗೆ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಹಾಗೆ ಅವರಿಗೆ ಧರ್ಮಸ್ಥಳ ಪೂಜರಾಗಿರ್ತಕ್ಕಂಥ ವೀರೇಧ್ರ ಅವರಿಗೆ ಮತ್ತು ಹಿಮಾವತಿ ಅಮ್ಮನವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಹಾಗೆ ಈ ಕೆರೆಯ ಅಂತರ್ಜಲ ಮಟ್ಟ ಭಾಳ ಸ್ವಚ್ಛವಾದಂಥ ಕೆರೆ ಇರೋದರಿಂದ ಭಾಳ ವಿಶೇಷವಾಗಿ ಈ ಕೆರೆಗೆ ಗಮನವನ್ನು ಕೊಟ್ಟು ನಮಗೆ ಈ ಕೆಲಸವನ್ನು ಮಾಡಿಕೊಟ್ಟಾದರೆ ಅವರಿಗೆ ಇನ್ನೂ ತುಂಬ ಹೃದಯ ಧನ್ಯವಾದಗಳು ಕೇಳಿ ತಾಲೂಕು ಯೋಜನಾಧಿಕಾರಿ ಮಯೂರ್ಯನ್ ತೊರಸ್ಕರ ಈ ಸಂದರ್ಭದಲ್ಲಿ ಮಾತನಾಡಿ ಪೂಜ್ಯರ ಪರಿಕಲ್ಪನೆಯಂತೆ ಜೀವ ಜಲವನ್ನು ಉಳಿಸಲು ಒಂದಕ್ಕೆ ಕನಿಷ್ಠ ಒಂದು ಕೆರೆಯ ಪುನರ್ಚೇತನ ಯೋಜನೆಯನ್ನು ಕೈಗೊಂಡಿದ್ದು ಅದರಂತೆ ಕಳೆದ ಆರ್ಥಿಕ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಹಲವು ಕೆರೆಗಳ ಬೇಡಿಕೆಯ ಮಧ್ಯದಲ್ಲಿ ತೆಗುರು ಗ್ರಾಮದ ಜೋಗಿ ಕೆರೆಯನ್ನು ಆಯ್ಕೆ ಮಾಡಿ ಜಿಲ್ಲಾ ನಿರ್ದೇಶಕರಾದ ಪ್ರದೀಪ್ ಶೆಟ್ಟಿ ಇವರ ಮಾರ್ಗದರ್ಶನದೊಂದಿಗೆ ಗ್ರಾಮ ಪಂಚಾಯತ್ ಮತ್ತು ಗ್ರಾಮಸ್ಥರ ಸಹಯೋಗದಲ್ಲಿ ಯೋಜನೆಯ ಅನುದಾನ ಐದು ಲಕ್ಷದ ಇಪ್ಪತ್ತು ಸಾವಿರದ ಐನೂರ ಎಂಬತ್ತೈದು ರೂ ಮೊತ್ತದಲ್ಲಿ ಮೂವತ್ತೈದು ದಿನ ಕಾಮಗಾರಿಯನ್ನು ನಡೆಸಲಾಗಿದೆ ಎಂದರು ಧರ್ಮಸ್ವ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರತಿ ವರ್ಷ ತಾಲೂಕಿ ಒಂದು ಕೆರೆಯನ್ನು ನಾವು ಮಾಡ್ತೇವೆ ಆ ನಿಟ್ಟಿನಲ್ಲಿ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿಯೂ ಕೂಡ ಒಂದು ಕೆರೆ ಆಗಬೇಕಂತೇಳಿ ನಾವು ಗುರಿಯನ್ನು ಹಾಕ್ಕೊಂಡಿದ್ವಿ ಆ ಗುರಿ ಪ್ರಕಾರ ಒಂದು ತಾಲೂಕಿನಲ್ಲಿ ಸುಮಾರು ಬೇಡಿಕೆ ಬಂದಿತ್ತು ಕೆರೆಯನ್ನು ಮಾಡಬೇಕಂತೇಳಿ ಆ ನಿಟ್ಟಿನಲ್ಲಿ ನಾವು ಪ್ರಥಮವಾಗಿ ಈ ಹಳೆ ಹಳೇತೇಗೂರು ಗ್ರಾಮದ ಈ ಜೋಗಿ ಕೆರೆಯನ್ನು ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಅತ್ಯಂತ ಸೂಕ್ತವಾದ ಕೆರೆ ಮತ್ತು ಅಗತ್ಯವಾದ ಕೆರೆ ಅಂತ ಅನಿಸ್ತು ಹಾಗಾಗಿ ಈ ಒಂದು ಕೆರೆ ಕಾಮಗಾರಿ ಕುರಿತು ನಮ್ಮ ಜಿಲ್ಲಾ ನಿರ್ದೇಶಕರಾಗಿರುವಂಥ ಮಾನ್ಯ ಪ್ರದೀಪ್ ಶೆಟ್ಟಿ ಸರ್ ಅವರ ಗಮನಕ್ಕೆ ತಂದಿದ್ವಿ ಸೊ ಅವರು ಕೂಡ ಸ್ಥಳ ಪರಿಶೀಲನೆ ಮಾಡಿ ಕೆರೆಯನ್ನು ಗ್ರಾಮಸ್ಥರ ಸಹಕಾರ ಮತ್ತು ಪಂಚಾಯತಿ ಸಹಕಾರದಿಂದ ಮಾಡುವ ಅಂಥೇಳಿ ಒಂದು ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂಥ ಮಂಜೂರಾತಿಯನ್ನು ನಮ್ಮ ಜಿಲ್ಲೆಯ ನಿರ್ದೇಶಕರಾದಂಥ ಪ್ರದೀಪ್ ಶೆಟ್ಟಿ ಸರ್ ಅವರು ಮಾಡಿಕೊಟ್ರು ಬಹುಶಃ ಅವರು ಅವರೊಂದು ಸಹಕಾರದಿಂದ ಸುಮಾರು ಮೂವತ್ತೈದು ದಿನಗಳ ಕಾಲ ಹಿಟಾಯಚಿ ಮೂಲಕ ನಾವು ಈ ಕೆರೆಯನ್ನು ಹುಳು ತೆಗ್ದಿದ್ದೇವೆ ರೈತರಲ್ಲಿ ಕೂಡ ತುಂಬ ಅನುಕೂಲ ಆಗಿದೆ ಆ ಮಣ್ಣನ್ನು ಸಾಗಾಟ ಮಾಡಿಕೊಂಡು ಇದುವರೆಗೆ ನಮ್ಮ ಧಾರವಾಡ ಗ್ರಾಮೀಣ ಯೋಜನಾ ಕಚೇರಿ ವ್ಯಾಪ್ತಿಯಲ್ಲಿ ಎಂಟು ಕೆರೆಗಳ ಹೂಳನ್ನು ತೆಗೆಯುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ ಸೊ ಮುಂದಿನ ವರ್ಷ ಅಂದರೆ ಆರ್ಥಿಕ ವರ್ಷದಲ್ಲಿಯೂ ಕೂಡ ಎರಡು ಕೆರೆಗಳನ್ನು ಮಾಡುವಂಥ ಒಂದು ಆಲೋಚನೆನ ಗುರಿಯನ್ನು ಇಟ್ಕೊಂಡಿದ್ದೇವೆ ಸೊ ಗ್ರಾಮಸ್ಥರ ಮತ್ತು ಗ್ರಾಮ ಪಂಚಾಯತ್ ಸಹಕಾರ ಇದ್ದರೆ ಖಂಡಿತವಾಗಿಯೂ ಕೂಡ ಕೆರೆಯನ್ನು ಹೂಳು ತೆಗಲಿಕ್ಕೆ ಅನುಕೂಲ ಆಗುತ್ತೆ ಮತ್ತು ಬಹಳ ಮುಖ್ಯವಾಗಿ ಪರಮಪೂಜಾ ಡಾಕ್ಟರ್ ವಿ ವೀರೇಂದ್ರ ಹೆಗಡೆ ಅವರ ಬಹಳ ಅತ್ಯಂತ ಪ್ರೀತಿಯ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮೂರ ನಮ್ಮ ಕೆರೆ ಕಾರ್ಯಕ್ರಮ ಅಂತ ಹೇಳ್ಬೋದು ಹಾಗೆ ಈ ಕಾರ್ಯಕ್ರಮಕ್ಕೆ ಯಾವತ್ತೂ ಕೂಡ ನಾವು ಬೇಡಿಕೆ ಕೊಟ್ಟು ಸಲ್ಲಿಸಿದಾಗ ಅತ್ಯಂತ ಸಂತೋಷದಿಂದ ಇದಕ್ಕೆ ಅನುದಾನವನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ ಇದರಲ್ಲಿ ಯಾವುದೇ ರೀತಿಯ ಹಣವನ್ನು ಪೋಲಾಗದ ರೀತಿಯಲ್ಲಿ ನಮ್ಮ ಕೃಷಿ ಮಿಲುಚಾರಕರು ಕಳೆದ ಮಾರ್ಚಲ್ಲಿ ಮೂವತ್ತೈದು ದಿನಗಳ ಇಲ್ಲೇ ಇದ್ದುಕೊಂಡು ಈ ಕ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ವಿಶೇಷವಾಗಿ ನಾನು ನಮ್ಮ ಕೃಷಿ ಮಿಲುಚಾರಕರಾದ ರವಿ ಮತ್ತು ಅಯ್ಯ ವಲಯದ ಮೀರುಚರಕ್ರದ ಶಿಲ್ಪ ಕೂಡ ವಿಶೇಷವಾಗಿ ಅಭಿನಯಿಸ್ತಾನೆ ಯಾಕಂತಂದರೆ ಈ ಕೆರೆಯ ಗ್ರಾಮದಿಂದ ಹೊರಗಡೆ ಇದ್ರೂ ಕೂಡ ಅವರಿಗೆ ಜವಾಬ್ದಾರಿ ಕೊಟ್ಟಾಗ ಒಬ್ಬ ಮಹಿಳೆಯಾಗಿಯೂ ಕೂಡ ಇಂಥ ಒಂದು ಪ್ರದೇಶಕ್ಕೆ ಬಂದು ಈ ಕೆರೆಯವನ್ನು ಕಾಮಗಾರಿಯನ್ನು ಪರಿಶೀಲಿಸಿ ಏನೇ ಅಡಚಣೆಗಳು ಬಂದಾಗಲೂ ಕೂಡ ನಮ್ಮ ಗಮನಕ್ಕೆ ತಂದು ಆ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಂಡು ಈ ಕ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದೆ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಬಹಳ ಮುಖ್ಯವಾಗಿ ಗ್ರಾಮದ ಎಲ್ಲ ಹಿರಿಯರು ಇರ್ಬೋದು ಯುವಕ ತಂಡ ಇರ್ಬೋದು ಮತ್ತು ಕೆರೆ ಸಮಿತಿಯ ಸರ್ವ ಸದಸ್ಯ ಇರಬಹುದು ಭಾಳ ಸಹಕಾರ ಕೊಟ್ಟಿದೆ ಅವರಿಗೆ ಮತ್ತೊಮ್ಮೆ ನಾನು ಯೋಜನೆಯ ಪರವಾಗಿ ಮತ್ತು ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತನಾಡಿಸ್ತೀನಿ ಓಂ ಶ್ರೀ ಮಂಜುನಾಥನಮ್ಮ ನನ್ನ ಹೆಸರು ನಿಂಗರಾಜ್ ಮಲಾಡ್ ಅಂತೇಳಿ ಕೆರೆ ಇಂಜಿನಿಯರು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರತಿ ವರ್ಷ ರಾಜ್ಯಾದ್ಯಂತ ಸುಮಾರು ನೂರ ಐವತ್ತು ಕೆರೆಗಳು ಹೂಳೆತ್ತುವ ಒಂದು ಮಂಜೂರಾತಿಯನ್ನು ಧರ್ಮಸ್ಥಳದ ಪೂಜ್ಯ ವೀರೇಂದ್ರ ಹೆಗಡೆಯವರು ಮಾಡಿರ್ತಾರೆ ಆ ಒಂದು ಕಾರ್ಯಕ್ರಮದಲ್ಲಿ ಈ ಹಳೇ ತೆಗುರು ಗ್ರಾಮದಲ್ಲಿ ಈ ಜೋಗಿ ಕೆರೆಯನ್ನು ಆಯ್ಕೆ ಮಾಡಿ ಕಳೆದ ಏಪ್ರಿಲ್ ಮೇ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ಹೂಳೆತ್ತುವ ಕಾಮಗಾರಿ ಮಾಡಲಾಗಿತ್ತು ಪ್ರಸ್ತುತ ಅತ್ಯಂತ ಸುಂದರವಾಗಿ ಈ ಕೆರೆ ತುಂಬಿದ್ರಿಂದ ಈ ಸುತ್ತಮುತ್ತ ಗ್ರಾಮಸ್ಥರಿಗೆ ಮತ್ತು ದನಕರುಗಳಿಗೆ ಪ್ರಾಣಿ ಪಕ್ಷಿಗಳಿಗೆ ರೈತರಿಗೆ ತುಂಬ ಸಂತೋಷವಾಗಿದೆ ಹಾಗಾಗಿ ಈ ದಿನ ಈ ಕೆರೆಗೆ ಒಂದು ಬಾಗಿನ ಬಿಡುವುದು ಮತ್ತು ಕೆರೆ ಸುತ್ತಲೂ ಒಂದು ನೂರು ಗಿಡಗಳ ನಾಟಿ ಮಾಡುವಂಥ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಧರ್ಮಸ್ಥಳದಿಂದ ನೂರೈವತ್ತು ಕೆರೆಗಳ ಮಂಜೂರಾತಿಯನ್ನು ಪೂಜ್ಯರು ಕೊಟ್ಟಿರ್ತಾರೆ ಇಲ್ಲಿವರೆಗೂ ರಾಜ್ಯಾದ್ಯಂತ ಸುಮಾರು ಏಳ್ನೂರ ಎಪ್ಪತ್ತು ಕೆರೆಗಳ ಹೂಳೆತ್ತುವ ಕಾಮಗಾರಿಯನ್ನು ನಡೆಸಲಾಗಿದ್ದು ಎಲ್ಲ ಕಡೆ ಉತ್ತಮ ಮಳೆಯಾಗಿ ಎಲ್ಲ ಕಡೆಗಳು ನೀರು ಬಂದಿರೋದರಿಂದ ರೈತರಿಗೆ ಹರ್ಷವಾಗಿರುತ್ತದೆ ಎಷ್ಟು ಖರ್ಚಾಗಿತ್ತು ಧರ್ಮಸ್ಥಳ ಯೋಜನೆಯಿಂದ ಸುಮಾರು ಐವತ್ತೆಂಟು ಕೋಟಿ ರೂಪಾಯನ್ನು ಖರ್ಚು ಮಾಡಲಾಗಿದೆ ಏಳ್ನೂರ ಎಪ್ಪತ್ತು ಕೆರೆಗಳಿಗೆ ಹೂಳೆತ್ತುವ ಕಾಮಗಾರಿಗೆ ಸ್ಥಳೀಯರ ಪಾಲು ಹೇಳಿ ರೈತರ ಮಣ್ಣನ್ನು ಸಾಗಾಟ ಮಾಡಿರ್ತಾರೆ ಅದನ್ನು ನಾವು ಖರ್ಚನ್ನು ಲೆಕ್ಕ ಮಾಡಿದಾಗ ಐವತ್ತು ಸುಮಾರು ಐವತ್ತೆರಡು ಕೋಟಿ ರೂಪಾಯಿ ಸ್ಥಳೀಯ ಗ್ರಾಮಸ್ಥರು ಇಡೀ ರಾಜ್ಯಾದ್ಯಂತ ಬಳಕೆಯಾಗಿರ್ತದೆ ಒಟ್ಟಾರೆ ಒಂದು ನೂರ ಹತ್ತು ಕೋಟಿ ರೂಪಾಯಿ ಒಳಗಡೆ ಈ ಏಳ್ನೂರ ಎಪ್ಪತ್ತು ಕೆರೆಗಳ ಹುಳೆತ್ತುವ ಕಾಮಗಾರಿ ಯಶಸ್ವಿಯಾಗಿ ನಡೆದಿರುತ್ತದೆ ಈ ಕೆರೆಗೆ ಅಷ್ಟೇ ವೆಚ್ಚ ಈ ಕೆರೆಗೆ ಧರ್ಮಸ್ಥಳ ಯೋಜನೆಯಿಂದ ಐದು ಲಕ್ಷ ಮೂವತ್ತ ಎರಡು ಸಾವಿರ ರೂಪಾಯನ್ನು ಪೂಜ್ಯರು ಅನುದಾನ ನೀಡಿರ್ತಾರೆ ಸ್ಥಳೀಯರು ಹೂಳು ಸಾಗಾಟ ಮಾಡುವ ಮೂಲಕ ಅವ್ರದ್ದು ಕೂಡ ಮೂರು ಲಕ್ಷ ರೂಪಾಯಿವರೆಗೂ ಖರ್ಚಾಗಿರುತ್ತದೆ ಒಟ್ಟು ಎಂಟು ಲಕ್ಷ ಮೂವತ್ತೆರಡು ಸಾವಿರ ರೂಪಾಯಿಯಲ್ಲಿ ಈ ಕೆರೆ ಕಾಮಗಾರಿ ಹೂಳೆತ್ತುವ ಕಾಮಗಾರಿ ಮುಕ್ತಾಯವಾಗಿದೆ ಸಾಧ್ಯವಾದರೆ ಕೆರೆ ಸದೃಢತೆಗೆ ಕಲ್ಪಿ ಮತ್ತು ಇನ್ನಿತರೆ ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ಳಬೇಕು ಎಂದು ಪಂಚಾಯಿತಿ ಸದಸ್ಯರಿಗೆ ಈ ಸಂದರ್ಭದಲ್ಲಿ ತಿಳಿಸಿದರು ಈ ಸಂದರ್ಭದಲ್ಲಿ ಸಹಕಾರ ನೀಡಿರುವ ತೆಗೂರ ಪಂಚಾಯತ್ ಹಾಗೂ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸಿದರು ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀಯುತ ಮಯೂರ್ಯನ್ ತೋರಸ್ಕರ್ ಕ್ಷೇತ್ರ ಯೋಜನಾಧಿಕಾರಿಗಳು ಧಾರವಾಡ ಗ್ರಾಮೀಣ ಶ್ರೀ ನಿಂಗರಾಜ್ ಮಾಳವಾಡ ಕೆರೆ ಅಭಿಯಂತರರು ಧಾರವಾಡ ಪ್ರಾದೇಶಿಕ ವಿಭಾಗ ಶ್ರೀ ಚಂದ್ರಶೇಖರ್ ರೊಟ್ಟಿ ಉಪವಲಯ ಅರಣ್ಯಾಧಿಕಾರಿಗಳು ಧಾರವಾಡ ಶ್ರೀಮತಿ ಶಿಲ್ಪನಾಯ್ಕ ವಲಯದ ಮೇಲ್ವಿಚಾರಕರು ಶ್ರೀಮತಿ ವಿಜಯಲಕ್ಷ್ಮಿ ಜ್ಞಾನ ವಿಕಾಸ ಸನ್ಮಯ ಅಧಿಕಾರಿ ಕೆರೆ ಸಮಿತಿ ಅಧ್ಯಕ್ಷರಾದಂಥ ಭೀಮಪ್ಪ ಕಾಮತರ ಶ್ರೀಮತಿ ಲಕ್ಷ್ಮೀ ಮಡಿವಾಳಪ್ಪ ಬೆಳವಲದ ಗ್ರಾಮ ಪಂಚಾಯತ್ ಅಧ್ಯಕ್ಷರು ತೇಗೂರ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಮಾರುತಿ ಬಂಡಿವಡ್ಡರ ಶ್ರೀ ಈರಯ್ಯ ಹಿರೇಮಠ ಗ್ರಾಮ ಶ್ರೀಮತಿ ಮಂಜುಳಾ ಜೋಗಿ ಶ್ರೀಮತಿ ಸಿದ್ದಲಿಂಗವ್ವ ಗುಡದರಿ ಪ್ರಗತಿ ಬಂಧು ಮತ್ತು ಸ್ವಸಹಾಯ ಸಂಘದ ಸದಸ್ಯರು ಶೌರ್ಯ ವಿಪತ್ತು ತಂಡದ ಸದಸ್ಯರು ಮತ್ತು ಗ್ರಾಮಸ್ಥರು ಕಾರ್ಯಕ್ರಮದ ನಿರೂಪಣೆ ರವಿ ಚ ಹೊಟ್ಟಿನ ಕೃಷಿ ಮೇಲ್ವಿಚಾರಕರು ನೆರವೇರಿಸಿದರು